ಹೇ ಐ ಯು ಫೀಲಿಂಗ್ ಲೈಕ್ ಜಾನ್ ಐ ನೋ ದ ಬೈಬಲ್ ಸೇಸ್ ದಟ್ ಗಾಡ್ ಸ್ಪೀಕ್ಸ್ ಬಟ್ ಐಮ್ ನಾಟ್ ಏಬಲ್ ಟು ಹಿಯರ್ ಹಿಸ್ ವಾಯ್ಸ್ ಕ್ಲಿಯರ್ಲಿ ಅಥವಾ ನೀವು ಹೇಳ್ತಿರ್ಬೋದು ಜಾನ್ ದೇವರು ಮಾತನಾಡ್ತಾನೆಂಬುದಾಗಿ ನನಗೆ ಗೊತ್ತು ಆದರೆ ನಾನು ಸ್ಪಷ್ಟವಾಗಿ ಅದನ್ನು ಕೇಳಿಸ್ಕೊಳ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ಬೋದು ಯು ಮೆ ಮಿಸ್ ಸೇ ಐ ನೋ ಬೈಬಲ್ ಸೇಸ್ ಇನ್ ಜಾನ್ ಟೆನ್ ಟ್ವೆಂಟಿ ಸೆವೆನ್ ದಟ್ ಮೈ ಶೀಪ್ ವಿಲ್ ಹವ್ ಮೈ ವಾಯ್ಸ್ ಯು ನೋ ದಟ್ ಗಾಡ್ ವಿಲ್ ಸ್ಪೀಕ್ ಯು ಸರ್ ನೋಡಿ ನನ್ನ ಕುರಿಗಳು ನನ್ನ ಸ್ವರವನ್ನು ಕೇಳ್ತವೆ ಎಂಬುದಾಗಿ ವುಹಾನ ಹತ್ತು ಇಪ್ಪತ್ತೇಳರಲ್ಲಿ ನಾವು ನೋಡ್ತೇವೆ ಬಟ್ ಯು ಮೇ ಫೀಲ್ ಲೈಕ್ ಗಾಡ್ ಇಸ್ ನಾಟ್ ಸ್ಪೀಕಿಂಗ್ ಔ ಯು ನಾಟ್ ಗೆಟಿಂಗ್ ಎನಿ ಕ್ಲಾರಿಟಿ ಫ್ರಮ್ ಗಾಡ್ ಆದರೆ ನೀವು ನೋಡ್ತಾ ಇರ್ಬೋದು ದೇವರು ನನ್ನೊಂದಿಗೆ ಮಾತನಾಡ್ತಿಲ್ಲ ನನಗೆ ಯಾವ ಸ್ಪಷ್ಟತೆ ಕೂಡ ಉಂಟಾಗ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ಬೋದು But I want you to understand something here a principle from God's word that will really help you unlock this you, I want you to understand God called Abraham and I, he told him I want you to leave all your family or places and the people and go to the place I'm going to tell you. ನೋಡಿ ದೇವರು ಅಬ್ರಾಹ್ಮನ್ನ ಕರೆದು ತನಗೆ ಗೊತ್ತಿರುವಂತಹ ಸ್ಥಳವನ್ನ ಗೊತ್ತಿರುವಂತಹ ಜನರನ್ನು ಬಿಟ್ಟು ತಾನು ತೋರಿಸುವಂತಹ ಗೊತ್ತಿರದ ಸ್ಥಳಕ್ಕೆ ಹೋಗ್ಬೇಕೆಂಬುದಾಗಿ ಹೇಳ್ತಾರೆ But I want you to understand that Abraham also took Lot with him. ಆದರೆ ನೋಡಿ ಅಬ್ರಾಹ್ಮನ್ ಹೋಗುವಾಗ ಒಬ್ಬನೇ ಹೋಗದೆ ಲೋಟನನ್ನು ಕೂಡ ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾನೆ. And nothing bad so to speak happened because of that initially. ಆ ನೋಡಿ ಇದು ಪ್ರಾರಂಭದಲ್ಲಿ ಏನು ಕೂಡ ಕೆಟ್ಟದು ಆಗಲಿಲ್ಲ. But at one point there was a little bit of unrest because ದೇಲ್ ಬಿಕೇಮ್ ವೆರಿ ವೆರಿ ಪಾವರ್ಫುಲ್ ಅಂಡ್ ಹ್ಯೂಜ್ ದಟ್ ದೇ ಕುಡನ್ ಸ್ಟೇ ಟುಗೆದರ್ ಸೊ ದೇ ಹ್ಯಾಡ್ ಟು ಸ್ಪ್ಲಿಟ್ ವೇಸ್ ಇನ್ ಆಲ್ ಗುಡ್ ಇಂಟೆನ್ಶನ್ಪ್ಲಿಟ್ ವೇಸ್ ನೋಡಿ ಆದರೆ ಕಾಲ ಕ್ರಮೇಣದ ನಂತರ ಅವರಿಬ್ಬರು ಕೂಡ ಬಹಳ ಬಲಶಾಲಿಗಳಾಗಿ ಬೆಳೀತಾರೆ ಅವರಿರುವಂತಹ ಸ್ಥಳವು ಅವರಿಗಿದ್ದಂಥ ಆಸ್ತಿನ ಇಡಿಸೋಕೆ ಆಗೋದಿಲ್ಲ ಬಟ್ ದಿಸ್ ವರ್ಸ್ ದಟ್ ರಿಯಲಿ ಕಾಟ್ ಮೈ ಟೆನ್ಷನ್ ಆದರೆ ಇಲ್ಲೊಂದು ವಚನ ನನ್ನ ಒಂದು ಗಮನವನ್ನು ಸೆಳೀತದೆ ಸೊ ವೆನ್ ಯು ಲುಕ್ ಎ ಜೆನಿಸಿಸ್ Chapter 13 verse 14, this is ಆದಿಕಾಂಡ ಹದಿಮೂರು ಹದಿನಾಲ್ಕರಲ್ಲಿ ನೋಡ್ತೇವೆ ಲೋಟನ್ನು ಅಬ್ರಾಹ್ಮನ್ ಅನ್ನು ಬಿಟ್ಟು ಬೇರೆಯಾದ ನಂತರ the ಅಬ್ರಾಹಮನಿಗೆ here. ಇಲ್ಲಿ ಈ ಒಂದು ವಿಷಯ ನೀವು ಅರ್ಥ ಮಾಡಿಕೊಳ್ಳಬೇಕೆಂದು ನಾನು ಬಯಸ್ತೇನೆ ದ ಮಿನಿತ್ ಲೋಟ್ ಲೆಫ್ಟ್ ಗಾಡ್ ಸ್ಪೋಕ್ ಟು ಇಬ್ರಾಹ್ ಲೋಟನು ಅಬ್ರಾಹ್ಮಣ ಬಿಟ್ಟ ತಕ್ಷಣವೇ ದೇವರು ಅಬ್ರಾಹ್ಮನೊಂದಿಗೆ ಮಾತನಾಡಿದನು ಸಿ ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ಸಮಟೈಮ್ಸ್ ಯು ಮೇ ಬಿ ಇನ್ ದ ಮಿನ್ಸ್ ಆಫ್ ಗುಡ್ ಪೀಪಲ್ ದೇ ಮೇ ಬಿ ಹಾವ್ ಗುಡ್ ಇಂಟೆನ್ಶನ್ಸ್ ಬಟ್ ದೇ ಕ್ಯಾನ್ ಕ್ಲೌಡ್ ಯು ಫ್ರಮ್ ಹಿಯರಿಂಗ್ ಗಾಡ್ಸ್ ವಾಯ್ಸ್ ಕ್ಲಿಯರ್ಲಿ ಸೊ ನೋಡಿ ಕೆಲವೊಂದು ಸಾರಿ ನೀವು ಒಳ್ಳೆ ಜನರ ನಡುವೆ ಇರಬಹುದು ಆದರೆ ಅವರೊಂದು ಮೇಘವಾಗಿ ದೇವರ ಒಂದು ಸ್ವರವನ್ನ ನೀವು ಸ್ಪಷ್ಟವಾಗಿ ಕೇಳದ ಹಾಗೆ ತಡೀತಾ ಇರಬಹುದು ಸಮಟೈಮ್ಸ್ ಯು ನೀಡ್ ಟು ರಿಟ್ರಾಕ್ಟ್ ಫ್ರಮ್ ಸಮ್ ಪೀಪಲ್ ಯು ನೀಡ್ ಟು ಲೆಟ್ ಗೋ ಆಫ್ ಸಮ್ ಪೀಪಲ್ ಯು ನೀಡ್ ಟು ಗೆಟ್ ಔಟ್ ಆಫ್ ಸಮ್ ಕಂಪನೀಸ್ ಅಂಡ್ ದೇನ್ ಯು ಕ್ಯಾನ್ ಹಿಯರ್ ಗಾಡ್ ಕ್ಲಿಯರ್ಲಿ ಕೆಲವೊಂದು ಸಾರಿ ನೀವು ಅಂತ ಕೆಲವು ಜನರನ್ನ ಕೆಲವೊಂದು ಕೆಲಸಗಳನ್ನ ಕೆಲವೊಂದು ಕಂಪನಿಗಳನ್ನ ನೀವು ಬಿಡಬೇಕಾಗ್ತದೆ ದೇವರ ಸ್ವರವನ್ನ ಸ್ಪಷ್ಟವಾಗಿ ಕೇಳುವುದಕ್ಕೆ ದೇ ಮೇ ಹಾವ್ ಗುಡ್ ಇಂಟೆನ್ಷನ್ಸ್ ಒಳ್ಳಿರಬಹುದು ಇರುತ್ತದೆ ನೋಡಿ ನಾವು ಈ ಒಂದು ಸಂಬಂಧಗಳ ಬಗ್ಗೆ ಆಲೋಚನೆಗಳನ್ನ ಯನಸ್ಥರೊಂದಿಗೆ ನಾವು ಮಾಡುವಾಗ ಅವರು ಯಾರೊಂದಿಗೆ ಸಂಬಂಧದಲ್ಲಿ ಇರುವಾಗ ಒನ್ ಆಫ್ ದಿಂಗ್ಸ್ ಬ್ರೇಕ್ ಜಸ್ಟ್ ಪಾಸ್ ಜಸ್ಟ್ ಅನಲೈಸ್ ಅಂಡ್ ಜೆನ್ ದೆನ್ ಯು ವಿಲ್ ಗೆಟ್ ಕ್ಲಾರಿಟಿ ಆನ್ ಥಿಂಗ್ಸ್ ಅವ್ರಿಗೆ ಯಾವಾಗಲೂ ನಾವು ಆಲೋಚನೆಯನ್ನು ಕೊಡುವಂಥದ್ದು ಏನಂದರೆ ಸ್ವಲ್ಪ ನೀವು ವಿರಾಮ ತೆಗೆದುಕೊಳ್ಳಿ ಸ್ವಲ್ಪ ನೀವು ಬೇರೆ ಆಗಿ ಅದರ ನಂತರ ವಿಷಯಗಳನ್ನ ನೀವು ಆಲೋಚನೆ ಮಾಡಿ ನೋಡಿ ಆಗ ನಿಮಗೆ ಸ್ಪಷ್ಟತೆ ಸಿಗ್ತದೆ ಎಂಬುದಾಗಿ ಇರೋನ್ ಅದು ಥಿಂಕ್ ಅಬೌಟ್ ಸ್ಟಾಪಿಂಗ್ ಆಲ್ಸೋ ಸಮ್ಟೈಮ್ಸ್ ಜಸ್ಟ್ ಟೇಕ್ ಅ ಬ್ರೇಕ್ ಜಸ್ಟ್ ಯು ನೋ ವಿ ಅವೇ ಫ್ರಮ್ ದ್ಯಾಟ್ ಪರ್ಸನ್ಸ್ ಪ್ರೆಸೆನ್ಸ್ ಯು ವಿಲ್ ಗೆಟ್ ಮೋರ್ ಕ್ಲಾರಿಟಿ ಯು ವಿಲ್ ಬಿ ಏಬಲ್ ಟು ಸಿ ರೆಡ್ ಫ್ಲಾಗ್ಸ್ ಬೆಟರ್ ಸೊ ದಿಸ್ ಇಸ್ ಸಚ್ ಅನ್ ಇನ್ಸ್ಟ್ರೂಮೆಂಟಲ್ ಪ್ರಿನ್ಸಿಪಲ್ ಕೆಲವೊಂದು ಸಾರಿ ಅವ್ರನ್ನ ನಾವು ತಡೆಯುವಂಥದೇ ಬೇಡ ಆದರೆ ಸ್ವಲ್ಪ ನೀವೇನು ಮಾಡಿ ವಿರಾಮ ತೆಗೆದುಕೊಳ್ಳಿ ಆಗ ನಿಮಗೆ ಸ್ಪಷ್ಟತೆ ಅನ್ನುವಂಥದ್ದು ಸಿಗ್ತದೆ ಎಂಬುದಾಗಿ ನಾವು ಅವ್ರಿಗೆ ಆಲೋಚನೆಯನ್ನು ಕೊಡಬಹುದು ಸೊ ದಿಸ್ ಇಸ್ ಮೈ ಮೆಸೇಜ್ ಟು ಯು ಮೇ ಬಿ ಇಫ್ ಯು ಆರ್ ನಾಟ್ ಹಿಯರಿಂಗ್ ಗಾರ್ಡ್ ಕ್ಲಿಯರ್ಲಿ ಮೇ ಬಿ ಇಟ್ಸ್ ಬಿಕಾಸ್ ಯು ಆರ್ ನಾಟ್ In a position to hear God because you're only hearing the noise. ದಟ್ ಈಸ್ ಮೇಡ್ ಬೈ ಅದರ್ ಪೀಪಲ್ ಅರೌಂಡ್ ಯು ಹು ಆರ್ ಕಾನ್ಸ್ಟೆಂಟ್ಲಿ ಸ್ಪೀಕಿಂಗ್ ಇನ್ ಯುವರ್ ಲೈಫ್ ಆದರೆ ಇವತ್ತು ನಾನು ನಿಮ್ಗೆ ಹೇಳ್ತಿದ್ದೇನೆ ನೀವು ಇವತ್ತು ದೇವರ ಸ್ವರವನ್ನು ಕೇಳದೆ ನಿಮ್ಮ ಸುತ್ತಲೂ ಯಾವಾಗಲೂ ಶಬ್ದವನ್ನು ಮಾಡ್ತಿರುವಂಥ ಆ ಜನರ ಶಬ್ದವನ್ನೇ ನೀವು ಇವತ್ತು ಕೇಳ್ತಾ ಇರಬಹುದು ಸಿ ಲಾಟ್ ವಾಸ್ ಅ ಗುಡ್ ಮ್ಯಾನ್ ಲಾಟ್ ವಾಸ್ ಅ ರಿಲೇಟಿವ್ ಆಫ್ ಇಬ್ರಾಹಾಮ್ ಬಟ್ ದೇ ಕ್ಯಾನ್ ಬಿ ಪೀಪಲ್ ಇನ್ ಯುವರ್ ಲೈಫ್ ಹೂ ಆರ್ ಗುಡ್ ದೇ ಕ್ಯಾನ್ ಬಿ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ದೇ ಕ್ಯಾನ್ ಬಿ ಕ್ಲೋಸ್ ಫ್ರೆಂಡ್ಸ್ ದೇ ಕ್ಯಾನ್ ಬಿ ಚರ್ಚ್ ಮೆಂಬರ್ಸ್ ದೇ ಕ್ಯಾನ್ ಬಿ ಅಮೇಝಿಂಗ್ ಪೀಪಲ್ ಐ ಆಮ್ ನಾಟ್ ಸೇಯಿಂಗ್ ದೇ ಹ್ಯಾವ್ ಎನಿಥಿಂಗ್ ಬ್ಯಾಡ್ ಬಟ್ ಮೇ ಬಿ ಜಸ್ಟ್ ಮೇ ಬಿ ದೇ ಸ್ಟಾಪಿಂಗ್ ಯು ಫ್ರಮ್ ಗೋಯಿಂಗ್ ಟು ದ ನೆಕ್ಸ್ಟ್ ಲೆವೆಲ್ ಆಫ್ ಯರ್ ಡೆಸ್ಟಿನಿ ನೋಡಿ ಲೋಟನು ಕೆಟ್ಟವನೆಂಬುದಾಗಿ ಅಲ್ಲ ಅವನು ಒಳ್ಳೆಯ ವ್ಯಕ್ತಿ ಆ ಬ್ರಾಹ್ಮಣಿಗೆ ಹತ್ತಿರದ ಸಂಬಂಧಿ ನಿಮ್ಮ ಜೀವಿತದಲ್ಲಿ ಕೂಡ ಕೆಲವೊಂದು ಸ್ನೇಹಿತರು ಸಂಬಂಧಿಕರು ಅವರು ದೇವರ ಆಲೋಚನೆ ನೆರವೇರದ ಹಾಗೆ ನಿಮಗೊಂದು ಅವರು ತಡೆಯಾಗಿ ಇರಬಹುದಾಗಿರ್ತದೆ ಸೊ ಟುಡೇ ಇಫ್ ಯು ಫೈನಿಂಗ್ ಇಟ್ ಹಾರ್ಡ್ ಟು ಹಿಯರ್ ಗಾಡ್ಸ್ ವಾಯ್ಸ್ ಕ್ಲಿಯರ್ಲಿ ಐ ವಾಂಟ್ ಇಟ್ ಟು ಜಸ್ಟ್ ಇಂಟ್ರೋಸ್ಪೆಕ್ಟ್ ಅದೇ ವಾಯ್ಸಿಸ್ ಫ್ರಮ್ ಸರ್ಟನ್ ಪೀಪಲ್ ದಟ್ ನೀಡ್ ಟು ಕಟ್ ಆಫ್ ಅದೇ ಪೀಪಲ್ ದಟ್ ಯು ನೀಡ್ ಟು ಸ್ಟಾರ್ಟ್ ವಿತ್ ಡ್ರಾಯಿಂಗ್ ದಮ್ ಯೋರ್ ಸೆಲ್ಫ್ ಫ್ರಮ್ ಅದೇ ಪೀಪಲ್ ದಟ್ ಯು ನೀಡ್ ಟು ವಾಕ್ ಅವೇ ಸೊ ದಟ್ ಯು ಕೆನ್ ಗೆಟ್ ಮೋರ್ ಕ್ಲಾರಿಟಿ ಆ್ಯಂಡ್ ಐ ಚಾಲೆಂಜ್ ಯು ಟು ಡೂ ದ್ಯಾಟ್ ಆ್ಯಂಡ್ ಐಮ್ ಶ್ಯೋರ್ ಯು ವಿಲ್ ಹಿಯರ್ ದ ವಾಯ್ಸ್ ಆಫ್ ಗಾಡ್ ನೋಡಿ ಇವತ್ತು ನೀವು ದೇವರ ಸ್ವರವನ್ನು ಸ್ಪಷ್ಟವಾಗಿ ಕೇಳಬೇಕೆಂಬುದಾಗಿ ಎದುರು ನೋಡ್ತಾ ಇದ್ದರೆ ನೀವು ಕೆಲವೊಂದು ಕಾರ್ಯಗಳು ಯಾರು ಆ ಸ್ವರವನ್ನು ತಡಿತಿದ್ದಾರೋ ಆ ಜನರಿಂದ ದೂರವಾಗಿ ಅವರಿಂದ ನೀವು ನಡೆದು ಹೋಗಿ ಅವರ ಸಂಬಂಧವನ್ನು ಬಿಡಬೇಕೆಂಬುದಾಗಿ ನಾನು ನಿಮಗೆ ಸವಾಲನ್ನು ಹಾಕ್ತಾ ಇದ್ದೇನೆ ಐ ರಿಮೆಂಬರ್ ಅ ಟೈಮ್ ವೆನ್ ಐ ಹ್ಯಾಡ್ ಅ ಬ್ಯಾಡ್ ಎಕ್ಸ್ಪೀರಿಯನ್ಸ್ ವಿತ್ ಸರ್ಟನ್ ಪೀಪಲ್ ನೋಡಿ ನಾನು ನೆನೆಸ್ಕೊಳ್ತೇನೆ ನನಗೆ ಒಂದು ಕೆಲವು ಜನರೊಂದಿಗೆ ಒಂದು ತಪ್ಪಾದಂತಹ ಒಂದು ಸಂಪರ್ಕ ನಡೆದಾಗ ಬಟ್ ಓನ್ಲಿ ವೆನ್ ಐ ಸ್ಟಾರ್ಟ್ ಇಡ್ ವಿತ್ ಡ್ರಾಯಿಂಗ್ ಮೈ ಸೆಲ್ಫ್ ಆ್ಯಂಡ್ ವೆನ್ ಐ ಸ್ಟಾರ್ಟಿಡ್ ಕಟ್ಟಿಂಗ್ ಸರ್ಟೆನ್ ಟೈಸ್ ಆ್ಯಂಡ್ ಆಫ್ಟರ್ ಅ ಲಾಂಗ್ ಟೈಮ್ ಐ ಗಾಟ್ ಕ್ಲಾರಿಟಿ ಆನ್ ದ ಹೋಲ್ ಇಶ್ಯೂ ಸೊ ನೋಡಿ ಅವರಿಂದ ನಾನು ದೂರ ಆದ ನಂತರ ಸ್ವಲ್ಪ ಸಮಯದ ನಂತರ ನನಗೆ ಆ ಸಮಸ್ಯೆ ಬಗ್ಗೆ ಒಂದು ಪರಿಪೂರ್ಣವಾಗಿರುವಂಥ ಅರ್ಥ ಸಿಕ್ತು ಸೊ ದಟ್ಸ್ ವಾಟ್ ಐ ಮೈ ಮೈ ಚಾಲೆಂಜ್ ಟು ಯು ಇಸ್ ಇಸ್ ವೆಲ್ ಸೊ ನೋಡಿ ಅದೇ ನನ್ನ ಒಂದು ಸವಾಲು ನಿಮಗಾಗಿದೆ ಸೊ ದ್ಯಾಟ್ ಯು ವಿಲ್ ಬಿ ಏಬಲ್ ಟು ಹಿಯರ್ ದ ಕ್ಲಿಯರ್ ವಾಯ್ಸ್ ಆಫ್ ಗಾಡ್ ಆ್ಯಂಡ್ ಮೇಕ್ ದ ರೈಟ್ ಚಾಯ್ಸಸ್ ಓವರ್ ಯರ್ ಲೈಫ್ ಇನ್ ಜೀಸಸ್ ನೇಮ್ ಎನ್ ಆಗ ನೀವು ದೇವರಿಂದ ಸ್ಪಷ್ಟವಾದ ಸ್ವರವನ್ನು ಕೇಳಿ ಒಳ್ಳೆಯ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕಾಗ್ತದೆ ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್